ಪ್ರೈವೇಟ್ ಕಚೇರಿ, ಗೌರ್ಮೆಂಟ್ ಕಚೇರಿ ಸರ್? ನೋಡಿ, ಇದು IGR ಆಫೀಸ್ಗೆ ಬಂದಿದ್ದೀರಿ ವೀಕ್ಷಕರೇ. ನಾನು ಮಹೇಶ್, ನಿಮ್ಮ ಮಹೇಶ್ ರೆಡ್ಡಿ, KRS ಪಕ್ಷದ ಬೆಂಗಳೂರು ಉಪಾಧ್ಯಕ್ಷ ಮಾತಾಡ್ತೀನಿ. ಒಬ್ಬರ ಕತ್ತಲ್ಲೂ ಐಡೆಂಟಿ ಕಾರ್ಡ್ ಇಲ್ಲ. ಮೊನ್ನೆ ಸಾನೆ ರೀಸೆಂಟಾಗಿ ಕೋಟಿಗಳಲ್ಲಿ ಖರ್ಚು ಮಾಡಿ ಟ್ಯಾಗಲ್ಗೆ ನಮ್ಮ ದುಡ್ಡಲ್ಲಿ ಚೀಫ್ ಸೆಕ್ರೆಟರಿ ಮಾಡಿಕೊಟ್ಟಿದ್ದಾರೆ. ಯಾರೇ ಆಗಲಿ ಒಂದು ಅಧಿಕಾರಿ ಹಾಕಲಿಲ್ಲ ಅಂದರೆ ಇಲ್ಲಿಗೆ ಬೇಜವಾಬ್ದಾರಿಯೇ ಇವ್ರಿಗೆ ತುಂಬಿ ತುಳುಕ್ತಾ ಇದೆ ನೋಡಿ ಎಲ್ಲ.
ಈ ಖಾತೆ ಇಂಪೋರ್ಟ್ ಮಾಡ್ಕೊಂಡಿಲ್ಲ. ಈ ಖಾತೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಈ ಖಾತಾ ಪೇಡ್ ನಂಬರ್ ಹಾಕ್ತೀನಿ, ಅಪ್ಲಿಕೇಶನ್ ಹಾಕೋರು. ಅದಕ್ಕೆ ಇವಾಗ ಅಪ್ಲಿಕೇಶನ್ ಪ್ರೊಸೆಸ್ ಮಾಡಲ್ಲ ಅಂತ ಹೆಸರು ಹೇಳ್ತೀನಿ.
ಈ
ಈ ಖಾತಾ ಮಾಡ್ಸೋರೆ ಖಾತೆ.
ಆ ಸುತ್ತೋಲೆ ಆಗಿಲ್ಲ ಅಂದ್ರೆ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಡೋದು ಒಂದು ಊರು ಇದೆ, ನೀವು ಪನಿಷ್ಮೆಂಟ್ ತಗೊಬೇಕಾಗ್ತದೆ. ಈಗ ಯಾವುದೇ ಒಂದು ಅಧಿಕಾರಿ ನೋಡಿಸ್ತಾ ಇದೆ, ಜನಗಳಿಗೆ ಯಾರು ಐಡೆಂಟಿ ಕಾರ್ಡ್ ಹಾಕಿಲ್ಲ. ಹಾಗಾಗಿ ಇದ್ರ ಮೇಲೆ ಈಗ ಯಾರು ಮೇಲಧಿಕಾರಿಗಳಿದ್ರೆ ಅಲ್ಲಿಗೆ ಹೋಗಿದ್ರೆ ನಾವು ಅಲ್ಲೇ ನಾವು ಅವ್ರನ್ನ ಕೇಳ್ತೀರಿ. IGR ಇನ್ನೊಬ್ರಾಗ್ಲಿ ಎಲ್ಲ ಸಾರ್ವಜನಿಕರ ಸಂಬಳದಲ್ಲೇ ಇರೋದು. ಯಾರೇ ಆಗಿರಲಿ ಅಧಿಕಾರಿಗಳು ಏನ್ ನಮ್ಮ ಕಾರ್ಯಾಂಗ ಯಾಕಂದ್ರೆ ನಿಮ್ಮನ್ನು ಕೇಳ್ತಾ ಇದ್ರು ಅವರು ಈಗ ಅಂತಾರೆ ಕಾರ್ಡ್ಗೆ ಅವ್ರಿಗೆ ಕಾರ್ಡ್ ಕೇಳಿದ್ದಕ್ಕೆ ನಮ್ಮವರು ಅಂತಾರೆ. ಅಂದ್ರೆ ಎಲ್ಲಿಗೋಗಿದೆ ಸರ್ಕಾರ ದುಡ್ಡು ಸಾನೆ? ನಿಮ್ಮನ್ನು ಕೇಳ್ತಾ ಇದ್ದಾಗ ಒಂದು ಹಾಕ್ಸಿ ಅಂತ ಎದ್ದು ನೀವು ಹೇಳಿದ್ದೀರಾ? ಹಾಕ್ರಿ ಎಲ್ಲ ಪ್ರತಿಯೊಬ್ರು ಕಾರ್ಡ್ ಹಾಕಿ ಅಂತ ನೀವು ಹೇಳಿದ್ದೀರಾ?
ಅಲ್ಲಲ್ಲ, ನಾನು as a retired sub registrar consultant ಆಗಿ ತಗೊಂಡಿದ್ದಾರೆ CMS ಕಡೆಯಿಂದ. ಈಗ ನಾವು ಇಲ್ಲಿ ಕೊಟ್ಟಿದ್ದೀವಿ.
ಅಲ್ಲಿಂದ ನಿಮ್ಗೆ ಕಾಂಟ್ರಾಕ್ಟ್ ಬೇಸಸ್ ಅಲ್ಲಿ ಬರುತ್ತಲ್ಲ?
ಅಲ್ಲಲ್ಲ ಅಲ್ಲ, ಬರುತ್ತೆ. ನೀವು ಹೇಳೋದು ಸರಿ ಇದೆ, ನಾ ಇಲ್ಲ ಅಂತಿಲ್ಲ.
ಹೇಳ್ತೀರಿ ನಾವು ಅಂದ್ರೆ ನೋಡಿ, ಇಂತಹ ಅಧಿಕಾರಿಗಳಿದ್ದಾಗ ಕಾರ್ಯಾಂಗನ ಕೆಲಸ ಮಾಡ್ಸಕ್ ಆಗಲ್ಲ ಶಾಸಕಾಂಗ ಅಂದ್ರೆ ಇನ್ನೆಂತಕ್ಕೆ ಯಾವ ಪುರುಷಾರ್ಥಕ್ಕೆ ಬೇಕಿವೆಲ್ಲ? ನಮ್ಮ ದುಡ್ಡಲ್ಲಿ ಇವರು ದರ್ಬಾರ್ಗಳು ವಾಟರ್ ಬಾಟ್ಲು, ಇನ್ನೊಂದು ಏನ್ ಬಿಸ್ಲೇರಿ ವಾಟ್ರು, ಕಾರು, ಡ್ರೈವರು, ಕೈಗೊಂದು ಕಾಲ್ಗೊಂದು ಆಳುಗಳು ಇಟ್ಕೊಂಡು ಕೆಲಸ ಮಾಡಿಸ್ತಾರಲ್ಲ IGR ಆಫೀಸಲ್ಲಿ ಈ ತರ ಅಂದ್ರೆ ಇನ್ಯಾವ ಮಟ್ಟಕ್ಕೆ ಹೋಗಿದೆ ನೋಡಿ ಸ್ವಾಮಿ. ಇದು ನಮ್ಮ ಪರಿಸ್ಥಿತಿ ಅಂತ ಹೇಳಬೇಕು, ಇಲ್ಲ ನಮಗೆ ಬಂದಿರುವ ನಮಗೆ ಏನಂತಾರೆ ಕರ್ಮ ಅನ್ಬೇಕು, ನಾವು ಕೊಟ್ಟಿರುವ ತೆರಿಗೆಗೆ ಮಾಡ್ತಾ ಇರುವ ಅಪಮಾನ ಅಂತ ಹೇಳಬೇಕೋ ಗೊತ್ತಿಲ್ಲ ವೀಕ್ಷಕರೇ. ಹಾಗಾಗಿ ದಯವಿಟ್ಟು ನೀವೇ ಎಚ್ಚೆತ್ಕೊಬೇಕಾಗ್ತದೆ. ನೋಡಿ, ಈ IGR ಆಫೀಸಲ್ಲೇ ಆ ಕೆಲಸಗಳು ಈ ತರ ಇದೆ ಅಂದ್ರೆ ಇನ್ಯಾವ ಮಟ್ಟಕ್ಕಿದೆ ಅಂತ ಅರ್ಥ ಆಗ್ತಾ ಇಲ್ಲ. ನೋಡಿ, ಐಡೆಂಟಿ ಕಾರ್ಡ್ ಹಾಕದಿರನೇ ದರ್ಪ ಮಾಡ್ತಾರ ಅಧಿಕಾರಿಗಳಿಗೆ ನನ್ನ ಕಡೆಯಿಂದ ಒಂದು ಧಿಕ್ಕಾರ ಇರಲಿ ಅಂತ ಹೇಳ್ತಾ, ನೋಡಿ ಎಲ್ಲ ಅಧಿಕಾರಿಗಳು, ನಾನು ನಿಮ್ಮ ಮಹೇಶ್ ಗೊತ್ತಿದೆ, KRS ನಿಂದ ಮಹೇಶ್ ರೆಡ್ಡಿ ಮಾತಾಡೋದು. ಹಾಗಾಗಿ ಇದು ಸರಿ ಇಲ್ಲ, ಇವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಾಗ್ತದೆ. ಈ ವಿಡಿಯೋ ಏನಿದೆಯೋ ನಾನು ವಿಡಿಯೋ ಸಮೇತ ನಾನು ಲೋಕಾಯುಕ್ತಕ್ಕೂ ದೂರು ಕೊಡ್ತೀನಿ. ಇವ್ರು ಮಾಡಿರುವ ಕೆಲಸ ಏನು ಎತ್ತ ಅಂತ ನಾವು ಕೇಳಬಾರ್ದ ಅನ್ನೋ ಮಟ್ಟಕ್ಕೆ ಅಧಿಕಾರಿಗಳು ಬಂಡೆದ್ದೋಗಿದಾರಪ್ಪ ಸ್ವಾಮಿ. ನೋಡಿ, ಕಾಂಟ್ರಾಕ್ಟ್ ಬೇಸ್ ಇದ್ರೆ ಕಾಂಟ್ರಾಕ್ಟ್ ಬೇಸಸ್ ಅಲ್ಲಿ ಹಾಕೊಬೇಕಾಗ್ತದೆ. ಅವ್ರು ಯಾವುದೇ ಇದಕ್ಕೆ ಬೆಲೆ ಕೊಡಲಿಲ್ಲ. ಇದು ಇವ್ರನ್ನ ಕೇಳಕ್ ಬಂದ್ರೆ ಇವ್ರು ಯಾವುದೋ ಬಿಜಿ, ಒಂದು ಟೇಬಲ್ಗೆ ಒಂದು ಪದನಾಮ, ಒಂದು ಏನು ಒಂದು ಐಡೆಂಟಿ ಕಾರ್ಡು ಯಾತ್ರದ್ದು ಇಲ್ಲ.
More than 4 to 5 years ಆಗಿದೆ.
ನೀವೇ ನೋಡಿ, ಇವ್ರಿಗೆ ನೀವೇ ಯಾವ ರೀತಿ ನಮ್ಮ ಸಂಬಳಗಳು ತಗೊಂಡು ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದನ್ನ ಇದ್ರ ಬಗ್ಗೆ ನೀವೇ ಎಚ್ಚೆತ್ಕೊಬೇಕು ಸಾರ್ವಜನಿಕರೇ. ನಾವು ಕಾರ್ಯಾಂಗ ಏನೋ ಮಾಡ್ತೀರಿ ಅಂತ ಕಾರ್ಯಾಂಗ ಮಾಡಿಸೋದಕ್ಕೆ ಶಾಸಕಾಂಗ ನಿದ್ದೆ ಹೋಗ್ತಾ ಇದೆ. ಶಾಸಕಾಂಗ ಬಂದು ಕಾರ್ಯಾಂಗ ಕೈಯಲ್ಲಿ ಕೆಲಸ ಮಾಡಿಸ್ಬೇಕು. ಒಳ್ಳೆ ಮಿನಿಸ್ಟ್ರು ಅಂತ ಹೇಳ್ತಾರೆ ಕೃಷ್ಣ ಬೈರೇಗೌಡರು. ಕೃಷ್ಣ ಬೈರೇಗೌಡ್ರೆ, ನೋಡಿ ಒಂದ್ಸತಿ, ಇಂಥ ಅಧಿಕಾರಿಗಳಿದ್ರೆ ಎಲ್ಲಿ ಒಳ್ಳೆ ಮಿನಿಸ್ಟರ್ ಕೆಲಸ ಮಾಡ್ತಾರೆ? ನೀವು ಇವರಿಗೆ ಒಂದು ಬಿಸಿ ಮುಟ್ಟಿಸ್ಬೇಕು ಅಧಿಕಾರಿಗಳಿಗೆ. ಇಲ್ಲ ಅಂದ್ರೆ ನೋಡಿ, ಈ ಮಟ್ಟಕ್ಕಿದೆ. ಐಜಿ ಆಫೀಸಲ್ಲಿ ಈ ಥರ ಅಂದ್ರೆ ಇನ್ನು ಮಾಮೂಲಿ ಸಬ್ ರಿಜಿಸ್ಟರ್ಗಳಲ್ಲಿ ಎಷ್ಟು ಇದಿದೆ ಅನ್ನೋದನ್ನ ವಿಡಿಯೋಗಳು ಸಮೇತ ನಿಮ್ಗೆ ತೋರಿಸಿದ್ದೀನಿ. ಇದ್ರ ಮೇಲೆ ನೀವೇನು ಕ್ರಮ ಜರುಗಿಸ್ತೀರಿ ಅಂತ ನಾವು ಕಾದ್ ನೋಡ್ತೀರಿ ವೀಕ್ಷಕರೇ. ಕೃಷ್ಣ ಬೈರೇಗೌಡ್ರೆ, ದಯವಿಟ್ಟು ನೋಡಿ. ನೋಡಿ, ಇದು ಇವರ ಅವತಾರಗಳ, ಅಧಿಕಾರಿಗಳ ಬೇಜವಾಬ್ದಾರಿ ಹೆಂಗಿದೆ ಅನ್ನೋದನ್ನ ನೀವೇ ಕಣ್ಣಲ್ಲಿ ನೋಡಬೇಕಾಗ್ತದೆ. ನೀವು ಎಲ್ಲ ಜಾಗಗಳಿಗೂ ಹೋಗ್ತೀರಾ, ದಿಢೀರಂತ ಭೇಟಿ ಕೊಡ್ತೀರಾ. ನೋಡಿ, ಇಲ್ಲಿ ಬನ್ನಿ, ಇಲ್ಲೇ ಬೆಂಗಳೂರಲ್ಲಿ ನಮ್ಮ ಎಸಿ ಕಚೇರಿ ಇರುವ ಕಂದಾಯ ಭವನದಲ್ಲಿ ಈ ಮಟ್ಟಕ್ಕಿದೆ ನೋಡಿ ಸ್ವಾಮಿ.
ಅಲ್ಲ, ವಿಡಿಯೋ ಮಾಡಿ, ಪರವಾಗಿಲ್ಲ, ಹೆಸರು ಹೇಳಿ. ಅಲ್ಲ, ಹೆಸರು ಹೇಳಿ.
ಹಂಗಾಗಿ ಇಷ್ಟು ರವಿ ಪೂಜಾರ್ ಅಂತ ನಾವು ಕೇಳಬೇಕು. ಅವ್ರ ಐಡೆಂಟಿ ಕಾರ್ಡ್ ಹಾಕಕ್ಕೆ ಇದಿಲ್ಲ.
ಹೆಸರು ಏನಾಗ್ಬೇಕು ನಿಮ್ಗೆ ಅಂತ ಕೇಳ್ತಾ ಇದಾರೆ ಪ್ರಶ್ನೆ.
ಓಹೋ, ಎಸ್ ಅಣ್ಣ, ನಮ್ಮ ತೆರಿಗೆ ಹಣದಿಂದ ಅಣ್ಣ ಸಂಬಳ ತಗೊಂಡ ಸರ್, ಅಲ್ವಾ? ನಮ್ಮ ಕೆಲಸ ಮಾಡಿದವಾಗ ನೀವು ಐಡೆಂಟಿ ಕಾರ್ಡ್ ಹಾಕ್ಬೇಕಾಗಿರೋದು ನಿಮ್ಮ ಆದ್ಯ ಕರ್ತವ್ಯ ಸರ್. ಅರ್ಥ ಆಯ್ತಾ? ಆದ್ಯ ಕರ್ತವ್ಯ. ಹಾಗಾಗಿ ಐಡೆಂಟಿ ಕಾರ್ಡ್ ಹಾಕಿ. ಆ ನಂತರ ನೀವು ವಿಡಿಯೋ 24 ಗಂಟೆ ಮಾಡಿ, ಐಡೆಂಟಿ ಕಾರ್ಡ್ ಹಾಕಿ. ಫಸ್ಟು ನೀವು ಐಡೆಂಟಿ ಕಾರ್ಡ್ ಧರಿಸ್ಬೇಕಾಗಿರೋದು ನೀವು ಕರ್ತವ್ಯ. ಎಲ್ಲಿ ನಿಮ್ಮ ಐಡೆಂಟಿ ಕಾರ್ಡು ಸರ್? ನೀವು ಏನಾಗಿದ್ದೀರಾ ಏನು ನಮಗೆ ಗೊತ್ತಿಲ್ಲ. ನಿಮ್ಮ ಪದನಾಮ ಇಲ್ಲ, ಏನೂ ಇಲ್ಲ. ಯಾರ ಚೇರಲ್ಲಿ ಕೂತಿದ್ದಾರೋ ನಮಗೆ ಗೊತ್ತಿಲ್ಲ. ಎದ್ದೋಗಿದ್ದಾರೆ ಅಧಿಕಾರಿಗಳು. ಹಾಗಾಗಿ ನೋಡಿ, ಈ ವ್ಯವಸ್ಥೆ ಆಚೆ ತೋರಿಸ್ತೀನಿ.
ಪುಷಿಂಗ್ ಹೋಗ್ಬೇಕದು.
ಅವ್ರ ಜೂಮೆ ತೋರಿಸ್ತೀನಿ. ಅವ್ರ ಮಕ ಏನೋ ಹಿಂಗಿರ್ತಾರೆ. ನನ್ನ ಮಕ ತೋರಿಸ್ಬಿಡ್ರಿ ಸರ್, ತೋರಿಸ್ಬಿಡಿ ಸರ್, ತೋರಿಸ್ಬಿಡಿ ಸರ್. ಈ ಪುಣ್ಯಾತ್ಮ ಯಾವುದೇ ಐಡೆಂಟಿ ಕಾರ್ಡ್ ಅಲ್ಲಿ ಅಧಿಕಾರಿ ಅಂತೆ. ಏನು ಅಧಿಕಾರಿ ಏನೋ ಗೊತ್ತಿಲ್ಲ. ನನ್ನ ಇನ್ನೊಂದ್ಸತಿ ನೋಡ್ಕೊಳ್ಳಿ ಸರ್, ಪರವಾಗಿಲ್ಲ. ಈ ಭಗವಂತ ನೋಡಿ ಸರ್, ಐಡೆಂಟಿ ಕಾರ್ಡ್ ಹಾಕಲ್ಲ ಅಂತ ಬಡಾಯಿ ಕೊಚ್ಕೊಂತ ಇರೋ ಏಕೈಕ ವ್ಯಕ್ತಿ. ಇಂಥ ವ್ಯಕ್ತಿಗಳಿಗೆ ಎಚ್ಚೆತ್ಕೊಂಡು, ಇದಕ್ಕೆ ಮುಂಚೆ ಹಾಕಿರಲಿಲ್ಲ. ಇದು ಇವರ ಪರಿಸ್ಥಿತಿ. ಈ ಭಗವಂತ ಹಾಕ್ದಿರ.